ಅದು ವಿಷಪೂರಿತ ಮಂಡಲದ ಹಾವು ಪ್ರತಿ ಜನ ನೋಡ್ತಾ ಇದ್ದಾರೆ ಎಲ್ಲ ಒಂದು.
ಹಾಂ ಸರ್, ಮಾಡ್ತಾಯಿದ್ದೀನಿ.
ಗುಂಡಿದ್ಯಾ?
ಇಬ್ಬರು ಕಂಡ್ರಲ್ಲ ಸರ್.
ದೊಡ್ಡದು ಅದೇ ಹೋದ್ ಸರಿ ಇತ್ತಲ್ಲ ಅದೇ ಅದು.
ಏ ಕೊಳಕು ಮಂಡಲ ಅದು.
ಏ ಹತ್ಕೊಬಿಡಿ. ಏ ಅಲ್ಲೇ ಅಲ್ಲೇ ಈ ಕಡೆ, ಏ ಬರೀ ಈ ಕಡೆ. ಅದಕ್ಕೆ
ಜೂಮ್ ಮಾಡ್ರಿ, ಜೂಮ್ ಮಾಡ್ರಿ. ಕಾಣೋದೆಲ್ಲ ಮಣ್ಣಿನ ಕಲರ್ ಅವನು.
ಏ ಈ ಕಡೆ ಬರೀ ಅಲ್ಲ ತಮ್ಮ ರಾಜ ಬರ್ತೀಯಾ ಇಲ್ಲ?
ಸರ್.
ಅಲ್ಲ, ಹುಲ್ಲು ಇದು ಎಲ್ಲ ಕಲರ್ ಸೇಮ್, ಅದೇ ಕಲರ್ ಆಗ್ಬಿಟ್ಟಿದೆ ಅದು. ಅದೊಂಥರ ಮಣ್ಣಿನ ಕಲರ್, ಅದು ಗೊತ್ತೇ ಆಗಲ್ಲ.
ಗೊತ್ತೇ ಆಗಲ್ಲ. ಇಲ್ಲ ಹುಷಾರೇ, ನೀವು ಅಲ್ಲಿ ಹೋಗ್ತೀರಿ.
ಓ ಏ ಹೋಗ.
ಜಂಪ್ ಮಾಡುತ್ತೆ ಸರ್. ಎಷ್ಟು ಜಂಪ್ ಅದು?
ವೆಯ್ಟ್ ಇದೆ ಸರ್, ಭಾರಿ ವೆಯ್ಟ್ ಇದೆ. ಜಂಪ್ ಮಾಡೋಕ್ಕಾಗಲ್ಲ ಸರ್, ಅಲ್ಲಿ ವೆಯ್ಟ್ ಇದೆ. ಏನೋ ತಿಂದಿರಂತ
ಹೇಳ್ದಂಗೆ ಕರೆಕ್ಟ್ ಅದೇ.
ನೋಡಿ ಹೆಂಗ್ ಹೋಗ್ತಾ
ನೋಡ್ರಿ ಸರ್ ಅದು.
ನಿಮ್ ಲಕ್ ಸರ್ ಅದು ಕಂಡಿರೋದು.
ಬಿಡ್ರಿ ಬಿಡ್ರಿ, ಅಲ್ಲಿ ಹೋಗುತ್ತೆ ಬಿಡ್ರಿ, ಅದು
ಹೋಗಿಲ್ಲ ಅಂದ್ರೆ
ಹೋಗುತ್ತೆ ಹೋಗುತ್ತೆ, ಪಕ್ಕ ಹೋಗುತ್ತೆ.
ಕವರ್ ಮಾಡ್ತೀರಾ? ಹೋಗಲ್ಲ ಸರಿ.
ನೋಡ್ರಿ ಸರ್, ಅದು ಅಲ್ಲೇ ಇದೆ, ಕಣ್ಣಿಗೆ ಕಾಣ್ಲತ್ತಿಲ್ಲ.
ಏನು ಅದ ವಿಷಲ್ ಹೊಡಿತೀರದು? ಏನು ಕುಕ್ಕರ್ ಹೊಡಿಸ್ತಾ ಇದೀರಾ?
ಅದೇ ಅದೇ ಆವೇ ವಿಜಲ್ ಹೊಡಿತಿರೋದು. ಸರ್ ಜೂಮ್ ಮಾಡ್ಕೊಳ್ಳಿ ಸರ್ ನೀವು, ಚೆನ್ನಾಗಿ ಕಾಣುತ್ತೆ ನಾವು.
ಹೋತ್ ಹೋತ್.
ಭದ್ರತಾ ಪಡೆ ಶಿವಮೊಗ್ಗ ವಿನೋದ್ ನಗರದ ಈ ಹಳೆ ಕಾರಾಗೃಹ ಆವರಣದಲ್ಲಿ ಕಚೇರಿಯ ಒಂದು ಸ್ವಚ್ಛತೆ ಕಾರ್ಯ ಮಾಡಬೇಕಾದ್ರೆ ಇದು ಆಕಸ್ಮಿಕವಾಗಿ ಅದಕ್ಕೆ ಬಾಲಕ್ಕೆ ಟಚ್ ಆಗುತ್ತೆ. ನಮ್ಮದು ಕಡ್ಡಿ ಪರಕೆ ಅದಕ್ಕೆ ಟಚ್ ಆಗುತ್ತೆ. ಆ ಕ್ಷಣದಲ್ಲಿ ಅದು ಹೋಗಿ ಸಣ್ಣದಾಗಿರ್ತಕ್ಕಂಥ ಬಿಲದಲ್ಲಿ ಸೇರ್ಕೊಳ್ತತೆ. ಆ ಟೈಮಲ್ಲಿ ಸ್ನೇಹ ಕಿರಣ್ ಸರ್ ಅವ್ರನ್ನ ನಾವು ಕಾಲ್ ಮಾಡಿದಾಗ, ಅಲ್ಲೇ ಇರಿ ಸರ್, ಅದು ಎಲ್ಲೋ ಹೋಗ್ತಾ ಇರ್ತೈತೆ, ಅಬ್ಸರ್ವ್ ಮಾಡಿ, ಅದು ಯಾವ ಹಾವು ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಬಂದು ಫೈಂಡ್ ಔಟ್ ಮಾಡ್ತೀನಿ, ಅದಕ್ಕೇನು ತೊಂದರೆ ಕೊಡೋಕೆ ಹೋಗ್ಬಿಡ್ರಿ, ಬರ್ತೀನಿ ಅಂತ ಹೇಳಿ ಅವರು ನಿಮಗೆ ಕರೆ ಮಾಡಿದಾಗ ಅವ್ರು ತಿಳಿಸ್ತಾರೆ. ತಕ್ಷಣ ಅಲ್ಲಿಂದ ಬಂದಾಗ ಅವ್ರು ಹುಡುಕ್ತಾರೆ. ನಾವು ಆ ಜಾಗದಲ್ಲಿ ಅದನ್ನು ವೀಕ್ಷಣೆ ಮಾಡ್ತಾ ಇರ್ತೀವಿ, ಆದರೂ ನಮ್ಮ ಕಣ್ಣಿಗೆ ಕಾಣಲ್ಲ, ಅವರು ಬಂದು ಹುಡುಕ್ದಾಗ ಕಣ್ಣಿಗೆ ಕಾಣಲ್ಲ. ಬಟ್ ಅವರು ಅವರ ಒಂದು ಚಾಣಾಕ್ಷತೆಯಿಂದ ಅದನ್ನು ಹಿಡ್ದು ಸಂರಕ್ಷಣೆ ಮಾಡಲಿಕ್ಕೆ ತಗೊಂಡೋಗ್ತಾರೆ. ನಮ್ಮ ಎರಡನೇ ಪಡೆ ಕೇಂದ್ರ ಸ್ಥಾನದ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಸಮರ್ಪಿಸ್ತೀವಿ.
ಹೆಚ್ಚಾಗಿ ಹಾವುಗಳ ವಾತಾವರಣ ಈಗ ಹೆಚ್ಚಾಗಿ ಕಾಣಿಸ್ಕೊಂತ ಇದಾವೆ ಎಲ್ಲ ಕಡೆನೂ. ರಸಲ್ ವೈಪರು ನೈಟು ತುಂಬಾ ಕಾಣಿಸ್ಕೊಂತ ಇದೆ. ಇದು ರಾತ್ರಿ ಸಂಚಾರ ತುಂಬಾ ಇರುತ್ತೆ. ಹೆಚ್ಚಾಗಿ ಮನೆ ಹತ್ರ ಪೊದೆಗಳಾಗಿರ್ಬೋದು, ಎಲೆ ರಾಶಿ ಆಗಿರ್ಬೋದು, ಆ ಗಿಡದ ಕೆಳಗಡೆ ನೀವೆಲ್ಲ ಎಲೆಗಳು ಹಾಕಿರ್ತೀರ, ಗೊಬ್ಬರ ಚೆನ್ನಾಗತ್ತಂತ, ಅಲ್ಲಿ ಕಪ್ಪೆ ಬರ್ಬೋದು, ಹಾವರಾಣಿ ಭೂತಕಿತ ಹಾವಿನ ಆಹಾರ ಕುಡ್ಕೊಂಡ್ ಬರ್ತವೆ. ಮತ್ತೆ ಟೆಂಪ್ರೇಚರ್ಗೆ ತಕ್ಕಂಗೆ ಬರ್ತಾ ಇದಾವೆ. ಈಗ ತುಂಬಾ ಬಿಸಿಲಾಗಿತ್ತು, ಇದಕ್ಕಿಂತ ಒಂದು 2-3 ತಿಂಗಳ ಹಿಂದೆ ತುಂಬಾ ಮಳೆ ಬಂತು, ಅದು ತುಂಬಾ ಭೂಮಿ ಎಲ್ಲ ತಣ್ಣಗಾಗಿತ್ತು. ಈಗ ಬಿಸಿ ಆಗ್ತಾ ಇದೆ, ಅಂದ್ರೆ ಕಾವು ತುಂಬಾ ಆಗ್ತಾ ಇದೆ. ಹೆಚ್ಚಾಗಿ ಹಾವುಗಳು ಕೆಲವು ಕಡೆ ಮಿಲನ ಇರ್ತವೆ, ಮಿಲನ ಇದ್ರೆ ಹಿಡಿಯಕ್ ಹೋಗಲ್ಲ. ಪರಿಸ್ಥಿತಿ ಸಿಂಗಲ್ ಆವತ್ತಿರೋ ತೊಂದರೆ ಕೊಡ್ತಾ ಇದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಹಿಡಿಯೋಂಥ ಅವಕಾಶ ಎಲ್ಲ ಕಡೆ. ಅಂದರೆ ಅದು ಈ ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಹಳೆ ಜೈಲಿದು ಹೆಚ್ಚಾಗಿ ಸುತ್ತಮುತ್ತಲ ಮೊದಲೆಲ್ಲ ಹಾವು ಕಾಣಿಸ್ತಿತ್ತು ಅಂದ್ರೆ ಈಗ ಕಾಣಿಸ್ತಿರೋದನ್ನ ಹಿಡಿಸ್ತಾ ಇದ್ದಾರೆ ನಮ್ಮ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯವರು ಎಲ್ಲರೂ ಸಹ ಅದನ್ನು ಅವಕಾಶ ಮಾಡಿಕೊಡ್ತಿದ್ದಾರೆ. ಇವತ್ತೊಂದು ಸಂತೋಷ ಸುದ್ದಿ ಅಂದರೆ ಪಾಪ ಯಾರೋ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಬ್ಬರು ವರ್ಕ್ ಮಾಡ್ತಾ ಇದ್ರು, ಅವ್ರಿಗೂ ತೊಂದರೆ ಆಗಿಲ್ಲ, ಹಾವಿಗೂ ತೊಂದರೆ ಆಗಿಲ್ಲ. ಪರಿಸ್ಥಿತಿ ಇದು ಕಚ್ಚಿದ ಮೇಲೆ ಇದರಲ್ಲಿ ಹಿಮೋಟ್ಯಾಕ್ಸಿಕ್ ವೆನಮ್ ಇರುತ್ತೆ, ಗ್ಯಾಂಗ್ರಿಂಗ್ ಆಗುತ್ತೆ, ಕಿಡ್ನಿ ಫೇಲ್ ಆಗುತ್ತೆ, ಬದುಕಂತ ಅವಕಾಶ ಭಾಳ ಕಮ್ಮಿ ಇರುತ್ತೆ. ಬದುಕಿದ್ರು ನರಳಿ ನರಳಿ ಸಾಯಂತ ಅವಕಾಶ ಮನಸ್ಸಲ್ಲಿ ಇರುತ್ತೆ. ಯಾಕಂದ್ರೆ ನಿನ್ನೆ ಒಬ್ರಿಗೆ ಅಲ್ಲಿ ಬುಲೆಟ್ ಶೋರೂಮ್ ಹತ್ರ ಒಬ್ರು ಕೇಳಿದೆ, ನಮ್ಮ ನನಗೆ ನಿಮಗೂ ಹಾವು ಕಚ್ಚಿತ್ತಲ್ಲ ಕೊಳಕು ಮಂಡಲ ಅಂದ್ರೆ ಈಗ ಒಂದು ವರ್ಷ ಆಯಿತು, ಇನ್ನೂ ಕ್ಯೂರ್ ಆಗ್ತಾನೆ ಇದೆ ಅಂದೆ. ಸರ್ ಏನು ವಿಷಯ ಅಂದಿದ್ದಕ್ಕೆ ಅವ್ರ ಮಾವಂಗ್ ಕಚ್ಚಿ 10 ಲಕ್ಷ ಖರ್ಚು ಮಾಡಿ ಅಂತ ಮಣಿಪಾಲಲ್ಲಿ ಕಾಲು ಕಟ್ಟಾಗಿದೆ, ಈಗ ದೇಹನೂ ಜೀವನೂ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ತುಂಬಾ ನರಳಂತ ಅವಕಾಶ ತುಂಬಾ ಇದೆ. ಗೊತ್ತಿಲ್ಲದೆ ಹೆಬ್ಬಾವು ಅಂತ ಹಿಡಿಯಕ್ಕೆ ಹೋಗ್ತಾರೆ. ಇದ್ರ ಬಗ್ಗೆ ಹೇಳೋದಕ್ಕೆ ಯಾಕಂದ್ರೆ ಅದಕ್ಕೂ ಇದಕ್ಕೂ ಸೇಮ್ ಇರುತ್ತೆ ಪ್ಯಾಟ್ರನ್, ಮೈ ಮೇಲೆ ಇದು ಒಂಥರ ರಿಂಗ್ ರಿಂಗ್ ಕನ್ನಡಿ ತರ ಅಂತ. ಹಳ್ಳಿ ಕಡೆ ದಾಸ್ತ ಹಾವು, ಕನ್ನಡಿ ಹಾವು, ದೀಪದ ಹಾವು, ಯಾಕಂದ್ರೆ ಆ ಟ್ರಯಾಂಗಲ್ ಅಲ್ಲಿ ಇರುತ್ತೆ ಕಲರ್ಗಳು, ಡಿಸೈನ್ಗಳು. ಆಗಿನ ಕಾಲದಲ್ಲಿ ನೀವು ನೋಡಿದ್ರೆ ಕನ್ನಡಿ ಎಲ್ಲ ಥರ ಈ ಥರನೇ ಇತ್ತು, ಹಂಗ ಕನ್ನಡಿ ಹಾವು ಅಂತ ಕರೀತಾರೆ. ಹೆಬ್ಬಾವು ನಿಮಗೆ ದಟ್ಟವಿರೋ ಕಾಡು, ಹಳ್ಳಗಳು, ನದಿ ಇರೋ ಜಾಗದಲ್ಲಿ ಹೆಚ್ಚಾಗಿ ಗುಡ್ಡ ಪ್ರದೇಶದಲ್ಲಿ ಬದುಕುವಂಥ ಅವಕಾಶ ಹೆಬ್ಬಾವಲ್ಲಿ ಇರುತ್ತೆ. ಇದು ರಸಲ್ ವೈಪರ್ ನಿಮ್ಗೆ ಮನೆ ಸುತ್ತಮುತ್ತಲ ಹಾಳು ಬಿದ್ದಿರೋ ಜಾಗ, ಮನೆಗಳಾಗಿರ್ಬೋದು, ಖಾಲಿ ಪೊದೆಗಳಾಗಿರ್ಬೋದು, ನೀರಿನ ವಾತಾವರಣದಲ್ಲೂ ಬಂದಿರುತ್ತೆ. ಹೆಚ್ಚಾಗಿ ಹಾಳು ಬಿದ್ದಿರೋ ಜಾಗದಲ್ಲೂ ಕಾಣಿಸ್ಕೊಳುತ್ತೆ. ಒಳ್ಳೆ ರೀತಿಯಲ್ಲಿ ನಮ್ಮ ಇಲಾಖೆಯವರು ಅನುಕೂಲ ಮಾಡಿಕೊಟ್ರು. ದೇವರ ಅನುಗ್ರಹದಿಂದ ಒಳ್ಳೆ ಕೆಲಸ ಆಯ್ತು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. 4 ಅಡಿ ಉದ್ದದ ವಿಷಪೂರಿತ ಮಂಡಲದ ಹಾವು. ಹಳ್ಳಿ ಕಡೆ ಹೆಚ್ಚಾಗಿ ಇದೆಲ್ಲ ಹೆಬ್ಬಾವು ಅಂತ ಹಿಡಿಯೋಕ್ಕೂ ಕತ್ಸ್ಕೊಂಡಿದ್ದಾರೆ. ಹಾಗಾಗಿ ರಾತ್ರಿ ಸಂಜೆ ಸ್ವಲ್ಪ ಹುಷಾರಾಗಿ ಬೆಳಕಿರೋ ಜಾಗದಲ್ಲಿ ಓಡಾಡಿ. ಈ ಹಾವು ಯಾರಿಗೂ ತೊಂದರೆ ಮಾಡಲ್ಲ. ಹಾವುಗಳು ಗೊತ್ತಿಲ್ಲದೆ ತುಳಿದಾಗ, ಹಿಡಿಯಕ್ಕೆ ಹೋದಾಗ ಪರಿಸ್ಥಿತಿ ಇವೆಲ್ಲ ವಿಸಿಲ್ ಕೂಗಂಗ್ ಕೂಗುತ್ತೆ, ಕುಕ್ಕರು ಲೀಕ್ ಆದಂಗೆ ಇರುತ್ತೆ. ಅಂದ್ರೆ ಅನ್ನ ಇಟ್ಟಾಗ ಕುಕ್ಕರ್ ಸೌಂಡ್ ಬಂದಾಗ ಅಂತ ಕೂಗ್ತಾ ಇರುತ್ತೆ, ಅಥವಾ ಬ್ಲೋ ಯಾವ್ದೋ ಗಾಡಿದು ಬ್ಲೋ ತೆಗ್ದಂಗೆ ಇರುತ್ತೆ. ಆ ಸೌಂಡ್ ಫಸ್ಟ್ಗೆ ಸರ್ಚ್ ಮಾಡುತ್ತೆ. ಅಟ್ಯಾಕ್ ಮೂಮೆಂಟ್ ಅಲ್ಲಿ ಇರ್ಬೋದು, ನಾ ಇದೀನಂತ ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಮಾಹಿತಿ ಕೊಟ್ಟಂಗೆ ಇರುತ್ತೆ. ಅದು ಈ ಜ್ಞಾನ ಇಲ್ದಂಗೆ ನಾವೇನಾರು ಹೋದ್ರೆ ಪರಿಸ್ಥಿತಿ ನಮ್ಮ ಟೈಮ್ ಕೆಟ್ಟಿದೆ ಅಷ್ಟೇ. ಒಳ್ಳೇದಾಗ್ಲಿ. Thank you.